ಆರರಿಂದ ಹದಿನಾಲ್ಕು ವರೆಗೆ ಇರುವಂತಹ ಮಕ್ಕಳುಗಳನ್ನ ಕಡ್ಡಾಯವಾಗಿ ಶಾಲೆ ಕಳಿಸ್ಬೇಕು. ಮತ್ತೆ ಶಿಕ್ಷಣ ಯಾವ ರೀತಿ ಇರುತ್ತೆ ಅಂತ, ಇದು ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಅಂದ್ರೆ ಉ- ಶಿಕ್ಷಣ ಉಚಿತವಾಗಿರುತ್ತೆ ಮತ್ತೆ ಪ್ರತಿಯೊಂದು ಮಗುನು ಕೂಡ ಶಾಲೆಗೆ ಬರಬೇಕು, ಮಗು ಬಾಲ್ಯವನ್ನ ಅನುಭವಿಸ್ಬೇಕು. ಮತ್ತೆ ಭಾ- ಭಾರತದಲ್ಲಿರುವಂತಹ ಎಲ್ಲಾ ಮಕ್ಕಳು ಕೂಡ ಶಿಕ್ಷಣವನ್ನ ಪಡಿಬೇಕು. ಶಿಕ್ಷಣ ಪಡೆಯೋದ್ರ ಮೂಲಕ ಮಾನವ ಸಂಪನ್ಮೂಲವನ್ನ ಅಭಿವೃದ್ಧಿಗೊಳಿಸಬೇಕು ಅನ್ನುವಂಥದ್ದೇ ಈ ಕಾಯ್ದೆಯ ಪ್ರಮುಖವಾದಂತಹ ಉದ್ದೇಶ. ಇನ್ನು ಎರಡನೆಯ ಕಾಯ್ದೆ ಫೋಕ್ಸೋ ಕಾಯ್ದೆ. ಇವತ್ತಿನ ದಿವಸ ನಮ್ಮ ಟಿವಿ ಒಳಗಡೆಗೆ ಅಥವಾ ನಮ್ಮ ಯೂಟ್ಯೂಬ್ ಮುಂತಾದಂಥದ್ರೊಳಗಡೆಗೆ ನಾವು ನೋಡ್ತಾ ಇದ್ದೀವಿ, ಮಕ್ಕಳು ಮಕ್ಕಳನ್ನ ಮಕ್ಕಳ ಬಗ್ಗೆ ನಡೆಯುತ್ತಾ ಇರುವಂತಹ ದೌರ್ಜನ್ಯದ ಬಗ್ಗೆ. ಹಾಗಾಗಿ ಈ ಮಕ್ಕಳನ್ನ ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಫೋಕ್ಸೋ ಕಾಯ್ದೆಯನ್ನ ರೂಪಿಸಲಾಗಿದೆ. ಇಲ್ಲಿ ಮಕ್ಕಳ ಮೇಲೆ ಮಕ್ಕಳನ್ನ ಮೇಲ್ಗಡೆಗೆ ನಡೆಯುವಂತಹ ಕುಳ ಹಾಗೂ ಅಶ್ಲೀಲತೆಯ ಅಪರಾಧಗಳಿಂದ ಮಕ್ಕಳನ್ನ ರಕ್ಷಣೆ ಮಾಡುವಂಥದ್ದು ಇದು ಹ್ಮ್, ಪ್ರಮುಖವಾಗಿರುವಂತಹ ಒಂದು ಕಾಯ್ದೆ. ಇವತ್ತಿನ ದಿವಸ ಟಿವಿ ಒಳಗಡೆಗೆ ನಾವು ನೋಡ್ತಾ ಇದ್ದೀವಿ ಅಥವಾ ನಮ್ಮ ಮೊಬೈಲ್ಗಳಲ್ಲಿ ಕೂಡ ನೋಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಮಕ್ಕಳ ಮೇಲ್ಗಡೆಗೆ ಅನೇಕ ರೀತಿಯ ಒಳಗಡೆಗೆ ದೌರ್ಜನ್ಯಗಳು ನಡೆಯುತ್ತೆ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಯಾವ ರೀತಿಯ ಒಳಗಡೆಗೆ ನಾವು ಆ ಮಕ್ಕಳನ್ನ ರಕ್ಷಣೆ ಮಾಡ್ಕೋಬೇಕು, ಮತ್ತೆ ಆ ಮಕ್ಕಳಿಗೆ ತಮ್ಮ ದೇಹವನ್ನ ಯಾವ ರೀತಿ ರಕ್ಷಿಸ್ಕೋಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ತಾಯಂದ್ರು ಮಾಡ ಆ ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯವನ್ನ ನಾವೇನ್ ಮಾಡ್ಬೋದು, ಅಲ್ಲಿ ತಡಿಬೋದು. ಬಾಲಕ ಅನೇಕ ದೌರ್ಜನ್ಯಗಳು ನಾವು ದಿವಸ ಟಿವಿ ಒಳಗಡೆಗೆ ಬಹಳ ನೋವಾಗುತ್ತೆ.
ಅದನ್ನು ಒಡಕ್ ಮಾಡಿ ದಯವಿಟ್ಟು ನೀವು ಶಾಲೆಗೆ ನಿತ್ಯವೂ ಕಳಿಸ್ಬೇಡಿ.
ಚಿಕ್ಕಿ ಒಳಗಡೆಗೆ ಬಳಸ್ಕೊಂಡು ಆ ಮಕ್ಕಳನ್ನ ಕೊಲೆ ಮಾಡೋದು ಅದು ಇದು ಎಲ್ಲ ನೋಡ್ತೀವಿ, ತುಂಬಾ ನೋವಾಗುತ್ತೆ.
ಅನಾರೋಗ್ಯ ಪೀಡಿತವಾದಂತಹ ಸಂದರ್ಭದಲ್ಲಿ ಮಾತ್ರ ನೀವು ಕ್ಲಾಸ್ ಟೀಚರ್ ಇರ್ತಾರೆ, ಅವ್ರಿಗೆ ಮಾಹಿತಿ ಕೊಡಿ.
ಹಾಗಾಗಿ ಆ ಮಕ್ಕಳು ತುಂಬಾ ಮುಗ್ಧರು, ಅದರ ವಿರುದ್ಧ ಕೂಡ ಮಾಡಿದ್ದಾರೆ. ಹಾಗಾಗಿ ಆ ಕಾನೂನಿನ ಅರಿವು ನಮ್ಗಿರ್ಬೇಕು. ಅಷ್ಟೇ ಅಲ್ಲ, ನಮ್ಮ ಮಕ್ಕಳಿಗೆ ಯಾವ ರೀತಿಯ ಒಳಗಡೆಗೆ ಒಂದು ಉತ್ತಮವಾದಂತ ಸ್ಪರ್ಶ ಯಾವುದು, ಅನ್ಯ
ವ್ಯವಸ್ಥೆ ಮರುದಿನ ಶಾಲೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ದಯಮಾಡಿ ಮಾಡಿ. ಮಕ್ಕಳ ಪ್ರಗತಿ ದಿನನಿತ್ಯ ಬರ್ತಾ
ಮಳೆ
ಲಿಂಗಿಗಳ
ಇದೆ.
ಕೊಯ್ಲು
ಜೊತೆಗೆ ಯಾವ ರೀತಿ
ವಿಶೇಷವಾಗಿ
ಮತ್ತು ಶಾಲೆ ಕೈ
ನಾವು ವರ್ತಿಸ್ಬೇಕು
ನೀವು ಏನಂದ್ರೆ ಹೆಣ್ಮಕ್ಳ ಶಾಲೆ
ತೋಟವನ್ನು ವ್ಯವಸ್ಥೆ ಮಾಡಲಾಗಿದೆ.
ಅನ್ನುವಂಥದ್ರ ಬಗ್ಗೆ ನಾವು
ಬೇರೆ ಎಲ್ಲೇ
ಗಿಡ
ಮಾಹಿತಿಯನ್ನು ಕೂಡ
ಸೇರಿಸ್ಬೇಡ,
ಮರಗಳ ನಡುವೆ
ಕೊಡಬೇಕು. ಸರ್ಕಾರ
ಹೆಗ್ಗೆರೆ ಶಾಲೆಗೆ ಸೇರಿಸು.
ದಾನಿಗಳ ನೆರವಿನಿಂದ
ತಂದಿರುವಂತ ಒಂದು ಕಾನೂನು.
ನಮಗೆ ಸೌಕರ್ಯ ಇರುವಂತ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದೆ.
ಮಹಾತ್ಮ ಗಾಂಧೀಜಿ ಪ್ರತಿಮೆ ಮತ್ತು ಗಣಪತಿ
ಪ್ರಸ್ತುತ ಸಾಲಿನ
ಯಾಕಂದ್ರೆ ಇದು ನಮ್ಮ
ಮಂಟಪವನ್ನು ಸಹ
S S L C
ಜವಾಬ್ದಾರಿ ಸ್ವಲ್ಪ
ನಿರ್ಮಾಣ
ಫಲಿತಾಂಶ
ಇದೆ.
ಮಾಡಲಾಗಿದೆ.
ಸುಧಾರಣೆ ಮಾಡಲಿಕ್ಕೆ ಆಯಾ ವಿಭಾಗದ
ಪೋಷಕರು ಕೂಡ ತಮ್ಮ ಮಕ್ಕಳು ಹೇಗೆ ವಿದ್ಯಾಭ್ಯಾಸವನ್ನು
ಇದೇ ಶಾಲೆಯ ಗೋಡೆಯಲ್ಲಿ
ಮುಖ್ಯಸ್ಥರಾದಂತಹ ಶಿಕ್ಷಕರುಗಳು
ಮಾಡ್ತಾ ಇದ್ದಾರೆ ಅಂತಕ್ಕಂಥ
ನಾಯಕ ನಟ ಪುನೀತ್ ರಾಜ್ಕುಮಾರ್
ಸಹ ವಿಶೇಷವಾದಂತಹ
ಗಮನವನ್ನು ಕೊಡಬೇಕು.
ಭಾವಚಿತ್ರ ಬರೆಸಿದ್ರು.
ಯಾಕಂದ್ರೆ
ಗಮನವನ್ನ ಚಟುವಟಿಕೆಗಳನ್ನು
ಅವರು ಸಾಧನೆಗಳನ್ನು
ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ
ಮಾಡ್ತಾರೆ. ಅದಕ್ಕಾಗಿ
ಬರೆಸಿದ್ದು ಇದು
ಶಾಲೆ,
ಮಕ್ಕಳಿಗೆ ಶಾಲೆಯ
ಮಕ್ಕಳಿಗೆ ಸ್ಫೂರ್ತಿದಾಯಕವಾಗಿದೆ.
ಇಡೀ ಹೃದಯ
ಒಂದು
ವಾತಾವರಣದಲ್ಲಿ
ಭಾಗದಲ್ಲಿರ್ತಕ್ಕಂಥ ಒಂದು ಶಾಲೆಗೆ
ಶಾಲೆಗೆ ಇಂತಹ
ಒಳ್ಳೆಯ
ಈ
ಶಿಕ್ಷಕರಿದ್ದರೆ
ಶಿಕ್ಷಣವನ್ನ ಪಡೆಯಲಿಕ್ಕೆ
ಹಿಂದಿನಿಂದಲೂ ಅನೇಕ
ಸರ್ಕಾರಿ ಶಾಲೆಗಳೇಕೆ ಮುಚ್ಚುತ್ತಾರೆ?
ಪೋಷಕರ ಒಂದು ಪ್ರೋತ್ಸಾಹ,
ಒಂದು ಕೀರ್ತಿಯನ್ನ
ಸಕಲವೇ ಇಂತಹ
ಸಹಕಾರಗಳು, ಮಕ್ಕಳು
ವಿಶೇಷವಾಗಿ
ಶಿಕ್ಷಕರು ಒಂದೊಂದು
ಮನೆಯಲ್ಲಿ
ಕೆಳಸವು ಕೂಡ ಇಲ್ಲಿಗೆ
ಶಾಲೆಗೆ ಇದ್ದರೆ
ಕಲಿಯುವಂತಹ
ಮಕ್ಕಳು ಕಲೀಲಿಕ್ಕೆ ಬರ್ತಾರೆ.
ಕನ್ನಡ ಶಾಲೆಗೆ ಮೆರುಗು
ಮಕ್ಕಳದ್ದು
ವಿಶೇಷವಾಗಿ ನೀವು ಏನಂದ್ರೆ ಹೆಣ್ಮಕ್ಳ ಶಾಲೆ
ತರುತ್ತವೆ.
ಏನ್ ನಾವು ಇಲ್ಲಿ ಗೃಹಪಾಠ ಕೊಟ್ಟಿರ್ತೇವೆ ಅದನ್ನ ನೆರವೇರಿಸುವಂಥದ್ದು, ಹೆಚ್ಚಿನ ಒಂದು ಕಲಿಕೆಗೆ ಮಕ್ಕಳಿಗೆ ಸೂಕ್ತವಾದಂತಹ ವಾತಾವರಣ ಮನೆಗಳಲ್ಲಿ ನಿರ್ಮಾಣ ಮಾಡಬೇಕು.
ಬೇರೆ ಎಲ್ಲೇ ಸೇರಿಸ್ಬೇಡ, ಹೆಗ್ಗೆರೆ ತಾಯಮ್ಮ ಶಾಲೆಗೆ ಸೇರಿಸು. ನಮಗೆ ಸೌಕರ್ಯ ಇತ್ತು, ಬೇರೆ ಶಾಲೆಯಲ್ಲೇ ಕಲಿಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಕ್ಕಳು ಇಲ್ಲೇ ಬಿಟ್ರು. ಮಾಡ್ತಿರೋದು ನಮ್ಮ ಎಲ್ಲಾ ವಿದ್ಯಾಭ್ಯಾಸ ಬಹುತೇಕ.
ಅದಕ್ಕೆ ಪೋಷಕರು.